ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯನ್ನು ವಿರೋಧಿಸಿ ಕಾರ್ಮಿಕರಿಂದ ಸಹಿ ಸಂಗ್ರಹ ಚಳವಳಿ. ರಾಮದುರ್ಗ ಪಟ್ಟಣದಲ್ಲಿ ಸತ್ಯಮೇವ ಜಯತೆ ಎಂಬ ಘೋಷಣೆಯೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಕೇಂದ್ರ ಬಿಜೆಪಿ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಕಾರ್ಮಿಕರಿಗೆ ಸಿಗುವ ಸೌಲಭ್ಯವನ್ನು ಕಸಿದುಕೊಂಡು ದೇಶದ ಬಂಡವಾಳಶಾಹಿಗಳ ಸಹಾಯ ಮಾಡುತ್ತಿರುವ ಮೋದಿ ಸರ್ಕಾರದ ವಿರುದ್ಧ ಕಾರ್ಮಿಕ ವಿರೋಧಿ ನೀತಿಯಾಗಿದೆ ಎಂದು ಜೆಎಂ ಜೈನೇಖಾನ್ ಕಾರ್ಮಿಕ ಮುಖಂಡ ಇವರು ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನದ ಪ್ರಯುಕ್ತ ಸಭೆ ನಡೆಸಿ ಮಾತನಾಡಿದರು. ರೈತರಿಗೆ ಬೆಂಬಲ ಬೆಲೆ ನೀಡುವುದಾಗಿ ಹೇಳಿದ ಪ್ರಧಾನಮಂತ್ರಿಗಳು ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡುವ ಕಾಯ್ದೆ ತರುತ್ತಿಲ್ಲ. ದೇಶದಲ್ಲಿರುವ ಸಾರ್ವಜನಿಕ ವಲಯಗಳನ್ನು ಖಾಸಗೀಕರಣ ಮಾಡುವುದರ ಮೂಲಕ ದೇಶವನ್ನು ದಿವಾಳಿ ಮಾಡುತ್ತಿದ್ದಾರೆ. ಶ್ರೀರಾಮನ ಹೆಸರಿನಲ್ಲಿ ದ್ವೇಷ ಬಿತ್ತುವ ಹಾಗೂ ಧರ್ಮದ ಆಧಾರದಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ. ಮೋದಿಜಿ ಹಮ್ಕೋ ರಾಮ್ ಭಿ ಚಾಹಿಯೆ ಔರ್ ಕಾಮ್ ಭಿ ಚಾಹಿಯೆ ಎಂದು ನಿರುದ್ಯೋಗ ಯುವಕರು ಹೇಳುತ್ತಿದ್ದಾರೆ ಎಂದು ಜೈನೇಖಾನ್ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ರೈತ ಕಾರ್ಮಿಕ ವಿರೋಧ ನೀತಿಯನ್ನ ಪ್ರತಿಭಟನೆಯನ್ನ ಜನವರಿ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರವರೆಗೆ ಸಂಸದರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಹಾಗೂ ಜಿಲ್ಲೆ ಜನರನ್ನ ಜಾಗೃತಿಗೊಳಿಸಲು ಜಾಥಾಗಳನ್ನ ಮಾಡಿ ಸುಮಾರು ಹತ್ತು ಸಾವಿರ ಸಹಿ ಸಂಗ್ರಹಣೆ ಮಾಡುವ ಮೂಲಕ ಚಳವಳಿ ಆರಂಭಿಸುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಾಗಪ್ಪ ಸಂಗೋಳಿ, ಫಾರೂಕ್ ಶೇಖ್, ತೌಫಿಕ್ ಗೋಕಾಕ್, ಮುಂಜಾಮಿಲ್ ಬೈರಕ್ದಾರ್, ಎಂಕೆ ಯಾದವಾಡ್, ಅಶೋಕ್ ಹಡಪತ್, ತಿಪ್ಪಣ್ಣ ನಾವಿ, ಜಾಕೀರ್ ಕೌಜಲ್ಗಿ ಉಪಸ್ಥಿತರಿದ್ದರು.
ಧರ್ಮ ಪ್ರಚಾರವನ್ನು ಮಾಡಿದರು. ಎಂತ ಧರ್ಮ ಪ್ರಚಾರ? ಹಿಂದೂ ಧರ್ಮ ಪ್ರಚಾರ ಅಲ್ಲ, ನಾವೆಲ್ಲರೂ ಒಂದೇ ಅನ್ನುವಂತ ಒಂದು ಧರ್ಮ ಪ್ರಚಾರವನ್ನ ಮಾಡಿದ್ರು ಅವರು. ಚಿಕಾಗೋ ಭಾಷಣದಲ್ಲಿನೂ ಹೇಳಿದ್ರು ಅವರು. ಆದ್ರೆ ಇತ್ತೀಚೆಗೆ ಏನ್ ಮಾಡಕ್ತಾರಂತಂದ್ರೆ ಧರ್ಮದ ಆಧಾರದಲ್ಲಿ ಜನರನ್ನ ಒಡೆಯುವಂತ ಕೆಲಸ ಮಾಡಕತ್ತಾರ.
ವಿಡಿಯೋ ಅಭಿ ಸ್ಟಾರ್ಟ್ ಮರ
ಆ ಕೆಲಸ ಮಾಡಬಾರ್ದು ಅನ್ನುವಂತ ಮಾತನ್ನ ಆವಾಗಲೇ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು.
ಬಂದಿ ಚತ್ತ.
ಅದಕ್ಕೆ ಇವತ್ತು ಅವ್ರು ಹುಟ್ಟಿದ ಹಬ್ಬ ಅಂತ ಹೇಳಿ ಇವತ್ತಿನ ದಿನದ ಅಂಗವಾಗಿ ನಾವು ಕಾರ್ಮಿಕ ಸಂಘಟನೆಯವರು ಹದಿನಾರನೇ ತಾರೀಕಿಂದ, ಅಂದ್ರೆ ಇವತ್ತು ಹನ್ನೆರಡನೇ ತಾರೀಕಿಂದ ಬರುವಂತ ಜನವರಿ ಇಪ್ಪತ್ತೈದರವರೆಗೆ ಒಂದು ಸಹಿ ಸಂಗ್ರಹಣಾ ಚಳವಳಿಯನ್ನ ನಾವು ಹಮ್ಮಿಕೊಂಡಿವಿ. ಯಾಕೆ ಸಹಿ ಸಂಗ್ರಹಣಾ ಚಳವಳಿ ಹಮ್ಮಿಕೊಂಡಿವಪ್ಪ ಅಂತಂದ್ರೆ, ಈ ದೇಶದಲ್ಲಿ ದುಡಿಯುವಂತ ಕೈಗಳಿಗೆ ಕನಿಷ್ಠ ವೇತನ ನೀಡದೆ ಇವತ್ತು ಕೇಂದ್ರ ಸರ್ಕಾರ ಏನೈತಿ ತಮ್ಮ ಬಂಡವಾಳಶಾಹಿಗಳ ಪರವಾಗಿ ಒಂದು ಕೆಲಸ ಮಾಡುವಂತ ಒಂದು ಪ್ರವೃತ್ತಿಯನ್ನ ಬೆಳೆಸ್ಕೊಂಡೈತಿ. ಆಮೇಲೆ ಯೋಜನೆಗಳನ್ನ ಬಂದ್ ಮಾಡುವಂತ ಒಂದು ಕುತಂತ್ರ ಮಾಡಾಕತೈತಿ. ಯೋಜನೆಗಳು ಬಂದ್ ಆದವು ಅಂತಂದ್ರ ಇಡೀ ಭಾರತ ದೇಶದಲ್ಲಿರುವಂತ ಎಲ್ಲಾ ಫಲಾನುಭವಿಗಳು, ಅವ್ರ ಜನ ಇರ್ಬೋದು, ಮಕ್ಳು ಇರ್ಬೋದು, ಆ ಸ್ಕೀಮ್ಗಳಿಂದ ಏನು ಪ್ರಯೋಜನ ಪಡ್ಕೊಳಕತ್ತಾರ, ಆ ಎಲ್ಲಾ ಪ್ರಯೋಜನಗಳಿಂದ ಅವರನ್ನ ವಂಚಿತರನ್ನಾಗಿ ಮಾಡುವಂತ ಒಂದು ಕುತಂತ್ರ ಇವತ್ತ ಕೇಂದ್ರ ಸರ್ಕಾರ ಮಾಡಾಕ್ತೈತಿ. ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡುವುದರ ಮೂಲಕ ಇವತ್ತ ಕಾರ್ಮಿಕರು ಪಡ್ಕೊಳ್ಳುವಂತ ಸೌಲಭ್ಯಗಳನ್ನ ಕಸಿದುಕೊಳ್ಳುವಂತ ಒಂದು ಕುತಂತ್ರ ಮಾಡಾಕ್ತೈತಿ. ಕಟ್ಟಡ ಕಾರ್ಮಿಕರ ಕಾಯ್ದೆ ಹತ್ತೊಂಬತ್ ನೂರ ತೊಂಬತ್ತಾರು ಅದನ್ನು ಸಹ ಇವತ್ತು ತಿದ್ದುಪಡಿ ಮಾಡುವುದರ ಮೂಲಕ ಅವರನ್ನು ಕೆಲಸದಿಂದ ವಂಚಿತರನ್ನಾಗಿ ಮಾಡುವಂತದ್ದು ಮತ್ತು ಸೌಲಭ್ಯ ವಂಚಿತರನ್ನಾಗಿ ಮಾಡುವಂತ ಕೆಲಸ ಇವತ್ತ ಕೇಂದ್ರ ಸರ್ಕಾರ ಮಾಡಾಕ್ತೈತಿ. ಬೆಲೆ ಏರಿಕೆ ನೀತಿಯನ್ನ ಹೆಚ್ಚು ಹೆಚ್ಚು ಬೆಲೆ ಏರಿಕೆಯನ್ನ ಮಾಡಾಕತ್ತೈತಿ. ಎಲ್ಲಾ ಸಾರ್ವಜನಿಕ ವಲಯಗಳನ್ನ ಖಾಸಗೀಕರಣ ಮಾಡಿ ಇವತ್ತ ಇಡೀ ದೇಶವನ್ನೇ ಮಾರಾಟ ಮಾಡಲು ಹೊರಟಿರುವಂತ ಒಂದು ಕೆಲಸ ಮಾಡಾಕ್ತೈತಿ. ಇದು ಎಲ್ಲಾನು ನಮ್ ಮ್ಯಾಗ ಬರ್ತೈತಿ ಬಾ ಅಂತ ಹೇಳಿ ಇವತ್ತು ಅವ್ರು ಏನ್ ಮಾಡಾಕ್ತಾರಂದ್ರ ಧರ್ಮದ ಆಧಾರದಲ್ಲಿ ರಾಮನ ಹೆಸರಿನಲ್ಲಿ ಇವತ್ತ ಜನರನ್ನ ಬೇರ್ಪಡಿಸುವಂತ ಒಂದು ಕೆಲಸ ಮಾಡಾಕ್ತಾರ. ನಿಮ್ಗೆಲ್ಲಾ ಗೊತ್ತೈತಿ, ಇಪ್ಪತ್ತ ಎರಡನೇ ತಾರೀಕಿಗೆ ರಾಮ ಮಂದಿರ ಉದ್ಘಾಟನೆ ಮಾಡುವಂತ ಒಂದು ಕೆಲಸ ಮಾಡಾಕ್ತಾರ. ಬೇಕು ರಾಮ್, ಶ್ರೀರಾಮಚಂದ್ರ ಎಲ್ಲರಿಗೂ ಬೇಕು, ರಾಮ ನಮಗೂ ಬೇಕು.
ರಾಮ ನಮಗೂ ಬೇಕು. ಆದ್ರೆ ಒಬ್ಬ ನಿರುದ್ಯೋಗ ಹುಡುಗ ಹೇಳ್ತಾನೆ, ಮೋದಿಜಿ ಮೇರೆಕೋ ರಾಮ್ ಭೀ ಚಾಹಿಯೆ ಕಾಮ್ ಭೀ ಚಾಹಿಯೆ ಅಂತ ಹೇಳಿ. ಯಾಕಂದ್ರೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಿರುದ್ಯೋಗ ಬೆಳಕತೈತಿ. ಆ ನಿರುದ್ಯೋಗ ಯುವಕರಿಗೆ ಇವತ್ತು ಉದ್ಯೋಗವನ್ನು ಕೊಡುವುದನ್ನು ಬಿಟ್ಟು ಇವತ್ತ ಮನೆ ಇಲ್ಲದೆ ಇರುವಂತ, ಸೂರು ಇಲ್ಲ ಸೂರು ಇಲ್ಲದೆ ಇರುವಂತ ಜನ ಬಹಳಷ್ಟು ಜನ ಇರುವಾಗ ಇವತ್ತ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಕೊಂಟಾರೆ. ನಾವು ಮಾಡಬೇಡ ಅನ್ನೋದಲ್ಲ, ಮಾಡ್ಲಿ. ಆದ್ರ ಆ ನಿರುದ್ಯೋಗ ಯುವಕ ಹೇಳಿದ ಪ್ರಕಾರ ರಾಮ್ ರಾಮ್ ಭೀ ಚಾಹಿಯೆ ಕಾಮ್ ಭೀ ಚಾಹಿಯೆ ಅನ್ನುವಂತ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ಬೇಕಾಗೈತೆ. ಮತ್ತು ಕಾರ್ಮಿಕರಿಗೆ ಯಾವುದೇ ರೀತಿಯಿಂದ ಇವತ್ತು ಕನಿಷ್ಠ ವೇತನ ನಿಗದಿ ಮಾಡದೆ ಇವತ್ತು ಬೆಲೆ ಏರಿಕೆಯ ಒಂದು ಬೆಂಕಿಯಲ್ಲಿ ಬೆಂದುವಂತ ಒಂದು ಕೆಲಸ ಆಗ್ತಾ ಇದೆ. ಆದ್ದರಿಂದ ಒಂದು ಕಡೆ ಬೆಲೆ ಏರಿಕೆ, ಒಂದು ಕಡೆ ಸಾರ್ವಜನಿಕ ಉದ್ಯಮಗಳನ್ನು ಖಾಸಗೀಕರಣ, ಈ ರೀತಿಯಾಗಿ ಇಡೀ ದೇಶದಲ್ಲಿ ಇವತ್ತ ಖಾಸಗೀಕರಣದ ಪ್ರವೃತ್ತಿಯಿಂದ ಜನ ಕೆಲಸ ಕಳೆದುಕೊಳ್ಳುವಂತ ಒಂದು ಕುತಂತ್ರ ಮಾಡಾಕ್ತಾರ. ರೈತರ ಭೂ ಕಾಯ್ದೆಗಳನ್ನ ತಿದ್ದುಪಡಿ ಮಾಡ್ಯಾರ, ವಿದ್ಯುತ್ ಕಾಯ್ದೆಗಳನ್ನ ತಿದ್ದುಪಡಿ ಮಾಡ್ಯಾರ. ಆ ತಿದ್ದುಪಡಿ ಮಾಡುವುದ ಉದ್ಧಾರ ಏನಪ್ಪಾ ಅಂತಂದ್ರೆ, ವಿಚಾರ ಏನಪ್ಪಾ ಅಂತಂದ್ರೆ, ಇಡೀ ದೇಶದಲ್ಲಿರುವಂತ ಎಲ್ಲಾ ಸಾರ್ವಜನಿಕ ಉದ್ಯಮಗಳನ್ನ ಟಾಟಾ, ಬಿರ್ಲಾ, ಮಫತ್ಲಾಲ್, ಅಂಬಾನಿ, ಅದಾನಿ ಅವರಿಗೆ ಕೊಟ್ಟು ಕೈ ತೊಳ್ಕೊಂಡು ಕುಂದ್ರುವಂತ ಒಂದು ಕೆಲಸ ಮಾಡಾಕ್ತಾರ. ಈ ಒಂದು ಖಾಸಗೀಕರಣದ ನೀತಿ ವಿರೋಧಿಸಿ, ರೈತ ಕಾರ್ಮಿಕರ ಒಂದು ವಿರೋಧಿ ನೀತಿಯನ್ನು ವಿರೋಧಿಸಿ ನಾವು ಇವತ್ತಿನಿಂದ ಫೆಬ್ರವರಿ ಇಪ್ಪತ್ತೈದರವರೆಗೆ ಒಂದು ಸಹಿ ಸಂಗ್ರಹಣ ಚಳವಳಿ ಮಾಡಿ, ಮುಂದೆ ಫೆಬ್ರವರಿ ಹದಿನಾರನೇ ತಾರೀಕಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ದೆಹಲಿ ಚಲೋ ಕಾರ್ಯಕ್ರಮ ಮಾಡಿ ಎರಡು ಕೋಟಿ ಸಹಿ ಸಂಗ್ರಹಣಗಳನ್ನು ಮಾಡಿ ನಾವು ಮೋದಿಯವರಿಗೆ ಕೊಟ್ಟು ಖಾಸಗೀಕರಣದ ನೀತಿ ನಿಲ್ಲಿಸಬೇಕು, ಬೆಲೆ ಏರಿಕೆ ಇಳಿಸಬೇಕು, ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಕೊಡಬೇಕು, ಯಾವುದೇ ಕಾರ್ಮಿಕ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿದ್ದನ್ನ ವಾಪಸ್ ತಗೋಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಇವತ್ತ ಇವತ್ತಿಂದ ಸಹಿ ಸಂಗ್ರಹಣ ಚಳುವಳಿ ಚಳುವಳಿಯನ್ನ ಇವತ್ತ ವಿವೇಕಾನಂದ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ನಾವು ಪ್ರಾರಂಭ ಮಾಡಿವಿ. ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿನವರೆಗೆ ಸಹಿ ಸಂಗ್ರಹಣೆ ಮಾಡಿ ನಾವು ಫೆಬ್ರವರಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರು ದಿನ ಆ ಎಂ ಪಿ ಮನೆ ಮುಂದೆ, ಅಂದ್ರೆ ಮಂಗಳ ಅಂಗಡಿಯ ಅಂಗಡಿಯವರ ಮನೆ ಮುಂದೆ ಅಥವಾ ಕಚೇರಿ ಮುಂದೆ ಒಂದು ಮೂರು ದಿನ ಧರಣಿ ಸತ್ಯಾಗ್ರಹ ಮಾಡಿ ನಾವು ಆ ರೀತಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ ಅಂತೇಳಿ.